ಹಾಯ್, ಹಲೋ, ನಮಸ್ಕಾರ. Anika Vlogs Kannada ಚಾನಲ್ಗೆ ನಿಮಗೆ ಆತ್ಮೀಯ ಸ್ವಾಗತ. ಇವತ್ತೊಂದು ಹೊಸ ಟಾಪಿಕ್ ಜೊತೆ ಬಂದಿದ್ದೀನಿ. ನ್ಯಾಚುರಲ್ ಆಗಿ ಅಂದರೆ ತುಂಬ ಸಹಜವಾಗಿ ತೂಕ ಏರಿಕೆಯನ್ನು ಮಾಡ್ಕೊಳ್ಳೋದು ಹೇಗೆ, ನಾವು ಎಷ್ಟು ತಿಂದರೂ ದಪ್ಪನೇ ಆಗಲ್ಲ ಅನ್ನೋರಿಗೆ ಈ ವಿಡಿಯೋ. ಸಹಜವಾಗಿ ಏನೆಲ್ಲ ತಿಂದು ಹೆಂಗಂದರೆ ಹಾಗೆ ಫ್ಯಾಟ್ ಬರ್ಸ್ಕೊಳ್ಳೋದು, ದಪ್ಪ ಆಗೋದು ವಿಚಾರ ಅಲ್ಲ. ಆ ರೀತಿ ಎಲ್ಲರೂ ಆಗ್ತಾರೆ. ಆದರೆ ನೈಸರ್ಗಿಕವಾಗಿ ಮಾಂಸಖಂಡಗಳಿಗೆ ಬಲವನ್ನು ತುಂಬಿ ಮೂಳೆಗಳಿಗೆ ಶಕ್ತಿನ ತುಂಬಿ ದಪ್ಪ ಆಗೋದಕ್ಕೂ ಆ್ಯಸಿಡಿಟಿಯಿಂದ ಈ ರೀತಿ ಬೊಜ್ಜನ್ನು ಬೆಳೆಸ್ಕೊಳ್ಳೋದಕ್ಕೂ ತುಂಬ ವ್ಯತ್ಯಾಸ ಇದೆ. ಇವತ್ತು ನಾನು ನಿಮಗೆ ಕೊಡ್ತಾ ಇರೋ ಟಿಪ್ಸ್ ಬಂದು ನೈಸರ್ಗಿಕವಾಗಿ ಹೇಗೆ ತೂ ದೇಹದ ತೂಕವನ್ನು ಏರಿಸ್ಕೋಬೋದು ಅಂತೇಳಿ. ಮೊದಲನೇದಾಗಿ ಹಣ್ಣು, ತರಕಾರಿ, ಸೊಪ್ಪು ಇವುಗಳನ್ನು ಸಹಜವಾಗಿ ತಿಂತಾ ಇರಬೇಕು. ಹಾಗಂತ ಯಥೇಚ್ಛವಾಗಿ ಅಂತಲ್ಲ. ನೋಡಿ, ಮೊದಲನೇದಾಗಿ ಯಾವುದು ನಮಗೆ ತೂಕ ಏರಿಕೆಗೆ ಸಹಾಯಕವಾಗಿದೆ ಅಂಥದನ್ನು ಆರಿಸ್ಕೋಬೇಕು. ಉದಾಹರಣೆಗೆ ಹಣ್ಣುಗಳಲ್ಲಿ ಪಪ್ಪಾಯ, ಹಾಗೆ ಪೈನಾಪಲ್ ಹಣ್ಣುಗಳು ತುಂಬ ಯಥೇಚ್ಛವಾಗಿ ತೂಕವನ್ನು ಏರಿಕೆ ಮಾಡೋದಕ್ಕೆ ಸಹಾಯ ಮಾಡ್ತವೆ. ಇವುದರಲ್ಲಿ ಇರುವಂಥ ವಿಟಮಿನ್ಗಳು, ಕಬ್ಬಿಣಾಂಶ, ಪೊಟ್ಯಾಷಿಯಮು ಹಾಗೆ ಕೆಲವೊಂದು ಪ್ರೋಟೀನ್ಗಳು ತೂಕ ಏರಿಕೆಗೆ ಬಹಳಷ್ಟು ಸಹಕಾರಿಯಾಗಿರುತ್ತೆ. ಇದನ್ನು ಮೀರಿ ಮತ್ತೊಂದು ಹಣ್ಣಿದೆ, ಬಾಳೆಹಣ್ಣು. ಈ ಹಣ್ಣಿನಲ್ಲಿ ಸಹಜವಾಗಿ ಸಕ್ಕರೆ ಅಂಶ ಹೇರಳವಾಗಿದೆ. ಈ ಹಣ್ಣಿನಲ್ಲಿ ಸಹಜವಾಗಿದ್ದು ಯಾವುದೇ ರೀತಿ ಮಧುಮೇಹಿ ಗುಣಗಳನ್ನು ಹೊಂದಿರುವುದಿಲ್ಲ. ಇದನ್ನು ತಿನ್ನೋದ್ರಿಂದ ದೇಹದಲ್ಲಿ ತೂಕ ಏರಿಕೆಗೆ ಪ್ರೋಟೀನ್ ಯುಕ್ತ ಆಹಾರಗಳನ್ನಾಗಿ ಇದನ್ನು ನೇರವಾಗಿ ಬಳಸ್ಬೋದು. ತೂಕ ಏರಿಕೆಗೆ ಸಹಾಯಕವಾಗಿರುತ್ತೆ. ಹಾಗೆ ಮೊಟ್ಟೆ ತಿನ್ನುವುದರಿಂದಲೂ ಕೂಡ ಬ ಆರೋಗ್ಯದಲ್ಲಿ ತುಂಬಾ ಚೇತರಿಕೆಗಳಾಗುತ್ತೆ. ನೋಡಿ, ಈ ರೀತಿ ಮೊಟ್ಟೆಯನ್ನು ಹಳದಿ ಭಾಗವನ್ನು ಬೇರ್ಪಡಿಸಿ ತಿನ್ನುವುದಕ್ಕಿಂತ ಹಳದಿ ಮಾಂಸ ಹಳದಿ ಭಾಗವ ಇರುವಂಥದ್ದನ್ನೇ ನೇರವಾಗಿ ಕುಡಿಯೋದ್ರಿಂದ ದಿನಾ ಬೆಳಿಗ್ಗೆ ಎದ್ದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇಲ್ಲ ಬೇಯಿಸಿ ತಿಂತೀವಿ ಅಂದರೂ ಕೂಡ ಬಾಯ್ಲ್ಡ್ ಎಗ್ ತಿನ್ಬೋದು. ಇಲ್ಲ ಹಾಗೇ ಹಳದಿ ಭಾಗನ ಬೇರ್ಪಡಿಸಿ ಬರೀ ಬಿಳಿ ಭಾಗವನ್ನು ತಿಂತೀವಿ ಅಂದರೂ ತಿನ್ಬೋದು. ತುಂಬ ಅತ್ಯುತ್ತಮ ಆಯ್ಕೆ ಮೊಟ್ಟೆ, ಪ್ರೋಟೀನ್ ಯುಕ್ತ, ಎರಡರಷ್ಟು ತೂಕವನ್ನು ಜಾಸ್ತಿ ಮಾಡುತ್ತೆ ಅದು. ಹಾಗೇನಾದರೂ ನೀವೇನಾದರೂ ಮಾಂಸಾಹಾರಿಗಳಾಗಿದ್ದೀರಿ ಅಂತಂದರೆ ವಾರದಲ್ಲಿ ಎರಡು ಬಾರಿ ನೀವು ಚಿಕನ್, ಕೋಳಿ ಮಾಂಸ ಅಥವಾ ಮಟನ್, ಮೇಕೆ ಮಾಂಸ ಅಥವಾ ಕುರಿ ಮಾಂಸನ ಬಳಸೋದ್ರಿಂದ ಕೂಡ ನಿಮಗೆ ಆರೋಗ್ಯದಲ್ಲಿ ನೈಸರ್ಗಿಕವಾಗಿ ತೂಕವನ್ನು ಹೆಚ್ಚಿಸ್ಕೊಳ್ಬೋದು ಅಂತ ಹೇಳ್ತೀನಿ ಸಹಜವಾಗಿ. ಹಾಗೆ ಮೀನನ್ನು ತಿನ್ನುವುದರಿಂದ ಕೂಡ ನಿಮ್ಮ ಆರೋಗ್ಯದಲ್ಲಿ ನೈಸರ್ಗಿಕವಾಗಿ ತೂಕ ಹೆಚ್ಚ ಹೆಚ್ಚಾಗುತ್ತೆ. ಹೇಗೆ ಅಂದರೆ ಹಾಲಿನ ಮೂರರಷ್ಟು ಪಟ್ಟು ಮೀನಿನಲ್ಲಿ ಪ್ರೋಟೀನ್ ಇರುತ್ತೆ. ಹಾಗಾಗಿ ಹಾಗೆ ದಿನನಿತ್ಯ ಮೊಟ್ಟೆ, ಹಾಲು, ಪನ್ನೀರು, ಹಾಲಿನ ಉತ್ಪನ್ನಗಳು, ಬೆಣ್ಣೆ, ಮೊಸರು ಈ ರೀತಿ ಬಳಸೋದ್ರಿಂದ ಕೂಡ ನಿಮಗೆ ತೂಕ ಏರಿಕೆಯಲ್ಲಿ ಬಹಳಷ್ಟು ಬದಲಾವಣೆ ಆಗುತ್ತೆ. ಪ್ರತಿನಿತ್ಯ ಈ ರೀತಿ ಬಳಸಿ ನೋಡಿ, ನೀವೇ ವ್ಯತ್ಯಾಸಗಳನ್ನ ನೋಡ್ಬೋದು. ಹಾಗೆ ಮೊಳಕೆ ಕಟ್ಟಿದ ಕಾಳುಗಳು, ಹೆಸರು ಕಾಳು, ಕಡಲೆಕಾಳು, ಹುರುಳಿಕಾಳು, ಕೆಲವೊಂದು ಸ್ಪ್ರೌಟ್ಸ್, ಈ ಮೊಳಕೆ ಕಾಳುಗಳನ್ನು ನೈಸರ್ಗಿಕವಾಗಿ ಬೇಯಿಸದೆ ಸಲಾಡ್ ರೀತಿಯಲ್ಲೂ ಕೂಡ ನೀವು ಇದನ್ನು ಪ್ರತಿನಿತ್ಯ ಬಳಸ್ತಾ ಬಂದರೆ, ಇದರ ಜೊತೆಗೆ ಒಂದು ಗ್ಲಾಸ್ ಹಾಲನ್ನು ಬಳಸ್ತಾ ಬಂದರೆ, ಹಾಗೆ ಸ್ವಲ್ಪ ಡ್ರೈ ಫ್ರೂಟ್ಸ್, ಒಣ ಹಣ್ಣುಗಳು, ಈ ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಈ ರೀತಿ ಎಲ್ಲನೂ ಬಳಸ್ತಾ ಬಂದರೆ ನಿಮ್ಮ ತೂಕ ಏರಿಕೆಯಲ್ಲಿ ನೀವು ಒಂದು ವಾರದಲ್ಲೇ ರಿಸಲ್ಟನ್ನು ನೋಡ್ಬೋದು. ಹಾಗೆ ಇದರ ಜೊತೆಗೆ ನೈಸರ್ಗಿಕವಾಗಿ ವ್ಯಾಯಾಮವನ್ನು ಮಾಡ್ತಾ ಬನ್ನಿ. ಪ್ರತಿನಿತ್ಯ ನಿಮ್ಮ ವ್ಯಾಯಾಮ ನಿಮ್ಮ ದೇಹ ತೂಕವನ್ನು ನಿಯಮಿತಗೊಳಿಸುತ್ತೆ. ಹಾಗೆ ನಿಮ್ಮ ಒಂದು ನಿದ್ರೆ ಸ್ಥಿತಿ ಅಂತ ಏನಿದೆ ಅಲ್ವಾ, ಪ್ರತಿದಿನ ಎಂಟು ಗಂಟೆ ಸತತವಾಗಿ ನಿದ್ದೆ ಮಾಡಲೇಬೇಕು. ಸಹಜವಾಗಿ ಪ್ರತಿಯೊಬ್ಬರೂ ಇದನ್ನು ಪಾಲಿಸಲೇಬೇಕು. ಸೊ ಈ ನಿದ್ರೆಯಿಂದಲೂ ಕೂಡ ನಿಮ್ಮ ತೂಕ ಏರಿಕೆ ಚೆನ್ನಾಗಾಗುತ್ತೆ.